ಹೆಂಗದೀಪ ಬೋಸುಡಿ ಮಗನ?
ಬರ್ರಿ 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 ಬರ್ರಿ. Egg rice, egg rice, egg rice. Full plate 50, half plate 30. ಗಡ ಗಡ ಬರ್ರಿ, ಬರ ಬರ ತಗೋರ್ರಿ. ಈ ಆಫರ್ ಮತ್ ಬಂದ್ರ ನಾಳೆ ಸಿಗಂಗಿಲ್ಲ. ಎಗ್ ರೈಸ್ ಹೊಡ್ರಿ, 90 ಹೊಡ್ರಿ, ಎಗ್ ರೈಸ್ ತಿನ್ರಿ, ಮಸ್ತ್ ಮಜಾ ಮಾಡ್ರಿ. ಆ, ಈ ಯಾವನೊಬ್ಬ ಬರಾಕತ್ತಾನ, ಬಾರೋ ಬರಯ್ಯ ಬಾಬಾ. ನನ್ ಎಗ್ ರೈಸ್ ಅಂದ್ರ ಹಂಗ ನೋಡ್ರಿ. ಹೊಡಿ ನೀನು ಎಗ್ ರೈಸ್ 90 ಹೊಡಿ, ಮಸ್ತ್ ಮಜಾ ಮಾಡು. ಹೆಂಗೆ?
ಏನ ಆಫರ್ ಅಂದಲ್ಲ, ಒಂದು ಪ್ಲೇಟ್ 50, ಹಾಫ್ ಪ್ಲೇಟ್ 30, ಕಾಲ್ ಪ್ಲೇಟ್ ಸಿಗಲ್ಲ.
ಏನ ಏನಂತ ಕೇಳಾಕತ್ತಿದಿ? ಲೇ ಲೇ, ಕಾಲ್ ಪ್ಲೇಟ? ಲೇ, ನಿನಗೆ ತಲಿ ಗಿಲಿ ಕೆಟ್ಟ ಕೆಟ್ಟದೇನ ಏನಂತಾರ? ಏನಾರ ಒಂದ್ ಮೂರ್ನಾಲ್ಕು ಮಂದಿ ಬಂದ್ಬಿಟ್ರ ನಾನು ತಲಿ ಮೇಲೆ ಒಂದು ಟಾವೆಲ್ ಹಾಕೊಂಡು ಯಾರೇ ಯಾರೇ ಗೀಚಿ ಓದ ಅನ್ಬೇಕಾಕತಿ. ನನಗೆ ತಲಿ ಕೆಟ್ಟ ಗೊಬ್ಬರ ಆಗೋದಕ್ಕಿಂತ ಮುಂಚೆ ಮಗನ ನೀ ಇಲ್ಲಿಂದ ಹೊರಟು. ಎಣ್ಣೆ ರೇಟ್ ಕೇಳಿ ಏನು? ಏ, ಆ ಎಣ್ಣೆಲ್ಲಿ ರೈಸ್ ಹಾಕ ಎಣ್ಣೆ ಅದನ್ನ ಕೇಳಿ ಮಗನ? ಮತ್ತೆ ಮತ್ತೆ ರೇಟ್ ಕೇಳಿ. ಏ ಮಗನ, ನಿನ್ನಂತಾರ ಏನಾರ ಒಂದ್ ಏಳೆಂಟು ಜನ ಬಂದ್ಬಿಟ್ರೆ ನಾನು ಒಂದು ಕೈಯಾಗ ಒಂದು ಚೆವಿ ಹಿಡ್ಕೊಂಡು ತಿರುಪತಿ ವೆಂಕಟರಮಣ ಗೋವಿಂದ ಗೋವಿಂದ ಅನ್ಬೇಕಾಕತಿ. ಮತ್ತ ನಾ ಇದ್ರಲ್ಲಿ ಹೊಡೆದ್ಕಿಂತ ಮುಂಚೆ ನೀನು ಹೊಂಡ ಮಗನ, ಹೊಂಡಲೇ.
ಕಾಯಕವೇ ಕೈಲಾಸ, ಖಾಲಿ ಕುಂತ್ರ ಉಪವಾಸ. ಎಲ್ರು ಊರ್ ಹೋದ್ರೆ ನಾವ್ ಕೈತಿ ನಮ್ ಕುಂಡ್ಯಪ್ಪಣ್ಣಂದ ಎಗ್ರೆಸ್ ಐತಲ್ಲ, ಹೋಗೋದೀಗ. ನಮಸ್ಕಾರ ಸಾ ಕುಂಡ್ಯಪ್ಪಣ್ಣ, ನಮಸ್ಕಾರ. ಒಂದ್ ಸಖತ್ತಾದ ಎಗ್ರೆಸ್ ಹಾಕಿ ಕೊಡು ಮರೆಯ.
ಬಾರೋ ಮೂಳ್ ಹಡ್ಸಿ ಮಗನ. ಅಲ್ಲಿ ಒಂದ್ ವರ್ಷ ಆತಿ ಎಗ್ ರೈಸ್ ಅಂಗಡಿ ಮಾಡಿ, ಈ ಕಡೆ ಮುಖ ಮಾಡಿ ಈ ಕಡೆ ಕಾಲು ಮಾಡಿ ಮಕ್ಕಂಡಿಲ್ಲ ನನ್ನ ಮಗನ. ಇವತ್ತು ಬಂದೀವಿ ಅಂದ್ರ ಏನೋ ಎಡವಟ್ಟ ಆಗಿರಾಕ ಬೇಕು ಮಗನ. ನಂಗ್ ಗೊತ್ತೈತ್ಲಿ, ನೀ ಇವತ್ತು ಬಂದಾಗ ಎಡವಟ್ಟ ಆಗೈತಿ ಅನ್ನೋದು.
ಅವು ನೋಡಿ, ನೀ ಹೇಳೋದು ಕರೇನ ಐತಿ.
ಗೊತ್ತಾತ್ಲಿ ತಿನ್ರಿ ಮಗನ, ನಿನ್ನ ಮಕ ನೋಡೇ ಗೊತ್ತಾತ.
ಹೌದ್ಲೇಪ್ಪ, ನನ್ ಹೆಂಡ್ತಿ ಜಗಳ ಮಾಡಿ ನನ್ನ ಮಗನ ಊರ್ ಹೋಗ್ಯಾಳ ಆಕಿ ತವ್ರ ಮನಿಗೆ.
ಜಗಳ ಮಾಡಿ ಅವ್ರ ಮನೆಗೆ ಹೋಗ್ಯಾಳ.
ಅದಕ್ಕ ನನ್ ತಲಿ ಹಾಪು ಚಂಡ್ ಸಾಪಾಗಿ ಹೋಗೈತಿ ಹುಡುಗ, ಏನ್ ಮಾಡ್ತಿ?
ನಿನ್ನ ಅಬ್ನ ನಿನ್ನ ಸಪ್ಪಾದ ಮಕ ನೋಡಿದಾಗ ಗೊತ್ತಾತ. ಹಾ, ನಡಿ ನಡಿ ಕುತ್ಕ, ಎಗ್ ರೈಸ್ ಮಾಡಿ ಕೊಡ್ತೇನೆ ನಡಿ. ತಲಿ ಕೆರ್ಕಬೇಡ, ತಲೆಯಾಗೇನು ಹುಣ್ಣಗೆ ಮನ ಮಗನ. ಆ.
ಹಾ ನೋಡ್ಪ, ಎಗ್ ರೈಸ್ ಕೊಡ್ಲೆ, ಎಗ್ ಬುರ್ಜಿ ಕೊಡ್ಲೆ, ಎಗ್ ಮಸಾಲ ಕೊಡ್ಲೆ, ಇಲ್ಲ ಆಮ್ಲೆಟ್ ಕೊಡ್ಲೆ?
ನೋಡ್ಲಿ, 3-4 ದಿನ ಆತ ಏನ್ ಊರ್ ಹೋಗಿದಕ್ಕ ಅವ್ ಮನ್ಯಾಗ ಅಡ್ಗಿ ಮಾಡ್ಕೊಂಡ್ ತಿಂದ್ ತಿಂದ್ ಮ್ಯಾಲ್ ಕೆಟ್ಟ ಖಾರ ಹಿಡಿದು ಹೋಗಿ.
ಹಾ ಹಾ ಗೊತ್ತಾತು ಮಗನ, ನಮ್ಮಂತ ಎಗ್ ರೈಸ್ ಅಂಗಡಿಗಳ ನೆನಪಾಗದ ಎಂಟರು ತವ್ರ ಮನೆಗೆ ಹೋದಾಗ.
ಅದಕ್ಕ ಉತ್ತರ ಕರ್ನಾಟಕದ ಮಸಾಲೆ ಆಮೇಲೆ ಖಾರ ಒಂದ್ ಸ್ವಲ್ಪ ಖಡಕ್ ಮಾಡಿ ಚಲೋದ್ ಎಗ್ರೆಸ್ಕೊಳ್ಳೆ ತಿಂದು ಬಿಡ ನೀವು.
ನನ್ನ ಕೈಯಲ್ಲಿ ಎಗ್ ರೈಸ್ ತಿಂದ್ರ ಮತ್ತೆ ನೀವು ಹೊಳ್ಳೆ ಮಗನ, ನಿನ್ನ ಏನ್ ತಿಂದು ಬೇಡ ಬರದ ಬೇಡ ಅನ್ನೋ ಮಾಡಿ ಕೊಡ್ತಾನೆ.
ಹೆಂಡ್ರನ ಗಂಡ್ರನ ಎಲ್ಲ ಬ್ಯಾರ್ ಮಾಡ ಮಗ ಅಣ್ಣಿನ.
ತಿನ್ನಲೇ ತಿನ್ನ, ನ್ಯಾಲಿ ಕೆರ ಹಿಡಿದು.
ನೀ ಏನಾರ ತಿಳ್ಕ, ಒಟ್ಟು ನನ್ನ ಖಡಕ್ಕಾಗಿ ಒಂದ್ ಎಗ್ರೆಸ್ ಮಾಡ್ಕೊಡು.
ಹಿಂಗ ಬಾ ದಾರಿಗೆ, ನನ್ನ ಕೈಯಾಗ ನೀನ್ ಎಗ್ ರೈಸ್ ತಿಂದಿ ಅಂದ್ರೆ ನೀ ಹೊಳ್ಳ ಬಳ್ಳ ನನ್ನ ಅಂಗಡಿಗೆ ಬರ್ಬೇಕೆ.
ಲೇ, ದಿನ ಏನಾರ ನಾ ಎಗ್ರೆಸ್ ತಿಂದ್ರ ನನ್ನ ಹೆಂಡ್ತಿ ಓಡ್ಸಾಡಿ ಓಡ್ಸಾಡಿ ಹೊಡಿತಾಳ. ಇವತ್ತಷ್ಟ ಕೊಡಮ್ರ ಸಾಕ.
ಸರಿ, ಹಾಳಾಗ್ ಹೋಗ್ಲಿ, ಖಾರ ಮೀಡಿಯಂ.
ಖಾರನ ಯಪ್ಪ, ಖಾರ ಅಂತೂ ಹಾಕಾಕ ಹೋಗ್ಬೇಡ ನೀನು.
ನೀ ಯಾವ ಸುಳ್ಳೆ ಮಗಲೇ, ಖಾರನ ಬೇಡ ಅಂದ್ರ ಇನ್ನು ಉಪ್ಪು ಹಾಕ್ಲೇ ಬೇಡ.
ಅಲ್ಲಿ ಹುಡುಗ ಮದುವೆ ಆಗಿ 3 ವರ್ಷ ಆತು, ಅಡಿಗೆಗ ಉಪ್ಪುನೂ ಇಲ್ಲ ಖಾರನೂ ಇಲ್ಲ ಯಪ್ಪ.
ಅದಕ್ಕ ಕೊಳತು ಬಾಳೆಹಣ್ಣಿದ್ದಂಗ ನೋಡ್ಲೆ ಮಗನ. ಹಾಳಾಗೋಗ್ಲಿ, ಉಳ್ಳಾಗಡ್ಡಿನಾರ ಹಾಕ್ಲೇ ಬೇಡ.
ಏನ ಉಳ್ಳಾಗಡ್ಡಿನ?
ಏಯ್, ಉಳ್ಳಾಗಡ್ಡಿನೇ ಅದೇನ್ ಹಂಗೆ ಬಾಯ್ ತೆಗಿತಿದ್ದಿ?
ಹೌದಪ್ಪ, ಮನ್ಯಾಗ ಎಲ್ಲ ಅಡಿಗೆಗೂ ಬೆಳ್ಳುಳ್ಳಿ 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 ಅದನ್ನೆಲ್ಲ ಹಾಕಿ ಉಳ್ಳಾಗಡ್ಡಿ ಅನ್ನೋದು ಮರೆತು ಹೋಗೈತಿಲಿಯಪ್ಪ ನನಗೆ.
ಅದಕ್ಕ ಮಕ್ಕಳಾಗಿ ನೋಡ್ಲೆ ಮಗನ ನಿನಗ.
ಅಂದ್ರ ಉಳ್ಳಾಗಡ್ಡಿ ತಿಂದಿಲ್ಲ ಅಂದ್ರ ಮಕ್ಕಳ ಆಗಂಗಿಲ್ಲನ?
ಲೇ ಆಗಲ್ಲ ಲೇ.
ಏನ್ ತಲೆ ಅಪ್ಪ ಚಂಡ ಸಾಪ ಆತಲೇಪ್ಪ ನಂದ್ ಇವತ್ತ.
ಹೂನ್ಲೆ, ಉಪ್ಪು ಹುಳಿ ಖಾರ ಉಳ್ಳಾಗಡ್ಡಿ ತಿಂದಿ ಅಂದ್ರ ನನ್ನಂಗ ವರ್ಷಕ್ಕ ಹೊಡಿ ಚಕಡಿ ಕಟ್ಕೊಳ್ಳ ಅನ್ನಂಗ ಒಂದಲ್ಲ ಎರಡೆರಡ್ ಎರಡೆರಡ್ ಮಕ್ಳ ಅಕ್ಕಾವ ತಿಳಕ ಮಗನ.
ಸುಂಡೆಪ್ಪಣ್ಣ, ನಾನು ನಾಳಿಂದ ಚಲೋ ಮಾಡ್ಬಿಡ್ತೇನೆ. ಉಳ್ಳಾಗಡ್ಡಿ ಕಬಾಬ್, ಉಳ್ಳಾಗಡ್ಡಿ ಪಲ್ಯ, ಉಳ್ಳಾಗಡ್ಡಿ ಅನ್ನ, ಉಳ್ಳಾಗಡ್ಡಿ ರೊಟ್ಟಿ, ಅವಳ ನಿನ್ನಂಗ ನಾನು ಕಟ್ಟ ಹೊಡಿ ಚಕ್ನಿ ವರ್ಷಕ್ಕೆ 3 ತೆಗಿತೀನಿ.
ಹೊಡಿ ಹೊಡಿ. ಅಲ್ಲೋ ಎಗ್ ರೈಸ್ ಬೇಡ.
ಎಲ್ಲಿ ಎಗ್ರೆಸ್ ಉಳ್ಳಾಗಡ್ಡಿ ಮೈ ಮೈ ಹೇಳ್ಕೊಟ್ಟಿದ್ದಿ, ಉಳ್ಳಾಗಡ್ಡಿ ನೋಡಂತಿಲ್ಲ ಮೈ ಮೈ ಹೆಂಗೈತಿ.
ಹೊಡಿ ಹೊಡಿ ಚಕ್ಡಿ.
ಹೋಗ ಹೋಗ, ಕುಂತ್ರು ಉಳ್ಳಾಗಡ್ಡಿ, ನಿಂತ್ರು ಉಳ್ಳಾಗಡ್ಡಿ, ಮಕ್ಕಂಡ್ರು ಉಳ್ಳಾಗಡ್ಡಿ. ಹೇಗೆ ಜಿಗ್ ಚಕ್ ಜಿಗ್ ಜಿಗ್ ಚಕ್ ಜಿಗ್ ಚಕ್ ಜಿಗ್ ಜಿಗ್ ಚಕ್.
ಈ ಇಲೆಕ್ಷನ್ ಇರೋದಕ್ಕೆ ಎಲ್ಲ ಬಾರ್ ಬಂದ್ ಆಗ್ಬಿಟ್ಟವು.
ಹಾ.
ಎಲ್ಲರ ಒಂದು ಖಾಲಿ ಎಣ್ಣೆ ಐತನ?
ಖಾಲಿ ಎಣ್ಣೆ? ಏ ಹೋಗಲೇ, ಈ ನಾವು ನೋಡಿದ್ರೆ ಅವಾಗ ಖಾಲಿ ಎಗ್ ರೈಸ್ ಐತೆ ಅಂತ ಬಂದ, ನೀ ನೋಡಿದ್ರೆ ಖಾಲಿ ಎಣ್ಣೆ ಅಂತೀಯ. ತಲಿ ಕೆರಕ್ಕಿಂತ ಮುಂಚೆ ಓಡ್ರ ಮಕ್ಕಳ.